Good afternoon childrens. ಇಂದಿನ ವಿಡಿಯೋ ಏಳನೇ ತರಗತಿ ಸವಿಗನ್ನಡ ಗದ್ಯ ಭಾಗ ಎಂಟು ಅಭಿಮನ್ಯು ಪರಾಕ್ರಮ. ಇದನ್ನು ಬರೆದಂತಹ ಕವಿಯ ಹೆಸರು ಕುಮಾರವ್ಯಾಸ. ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಅದು ನಮ್ಮ ಮುಂದಿನ ವಿಡಿಯೋ ಮಾಡಲಿಕ್ಕೆ ಮತ್ತಷ್ಟು ಪ್ರೋತ್ಸಾಹವನ್ನು ಕೊಡುತ್ತೆ. ಮೊದಲನೇದಾಗಿ ಕೃತಿಕಾರರ ಪರಿಚಯವನ್ನು ನೋಡೋಣ. ಕವಿಯ ಹೆಸರು ಕುಮಾರವ್ಯಾಸ. ಮೂಲ ಹೆಸರು ಗದುಗಿನ ನಾರಾಯ ನಾರಾಯಣಪ್ಪ. ಕಾವ್ಯನಾಮ ಕುಮಾರವ್ಯಾಸ. ಕಾಲ ಸಾಮಾನ್ಯ ಶಕ ಹದಿನಾಲ್ಕುನೂರ ಮೂವತ್ತು. ಜನ್ಮಸ್ಥಳ ಈಗಿನ ಗದಗ ಜಿಲ್ಲೆಯಲ್ಲಿನ ಕೋಳಿವಾಡ ಗ್ರಾಮ. ಕಾವ್ಯ ರಚನೆ ಗದುಗಿನ ವೀರನಾರಾಯಣ ಗುಡಿಯಲ್ಲಿ. ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ. ಈ ಕೃತಿಯ ಇತರ ಹೆಸರುಗಳು ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ. ಇದು ಒಟ್ಟು ಹತ್ತು ಪರ್ವಗಳನ್ನು ಒಳಗೊಂಡಿದೆ. ಛಂದಸ್ಸು ಭಾಮಿನಿ ಷಟ್ಪದಿ. ಖ್ಯಾತಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಇವರು ಖ್ಯಾತಿಯನ್ನು ಹೊಂದಿದ್ದಾರೆ. ಇನ್ನು ಅಭ್ಯಾಸಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನೋಡೋದಾಗಿ, ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಹೇಳುವುದೇನು? ಉತ್ತರ, ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು, ದೊಡ್ಡಪ್ಪ, ಯುದ್ಧಭೂಮಿಯಲ್ಲಿ ದ್ರೋಣಾಚಾರ್ಯರು ರಚಿಸಿದ ಪದ್ಮವ್ಯೂಹವನ್ನು ಭೇದಿಸಲು ನನಗೆ ಅಪ್ಪಣೆಯನ್ನು ಕೊಡಿ. ನಾನು ಪದ್ಮವ್ಯೂಹವನ್ನು ಭೇದಿಸಿ ಶತ್ರುಗಳನ್ನೆಲ್ಲ ಯಮಲೋಕಕ್ಕೆ ಕಳುಹಿಸುತ್ತೇನೆ ಎಂದು ಹೇಳಿದನು. ಎರಡನೆಯ ಪ್ರಶ್ನೆ, ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯ ಏನು ಹೇಳುತ್ತಾನೆ? ಉತ್ತರ, ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯನು ಅಭಿಮನ್ಯುವನ್ನು ಪ್ರೀತಿಯಿಂದ ಬಿಗಿದಪ್ಪಿ, ಕಂದ, ನೀನಿನ್ನೂ ಚಿಕ್ಕವನು, ನಿನಗೆ ಪೌರುಷ ಉಂಟು, ಆದರೆ ಶತ್ರು ಸೈನ್ಯವವರು ಅಸಮಬಲರು, ಯುದ್ಧದಲ್ಲಿರುವವರು ಅತಿರಥ ಮಹಾರಥರು, ಅವರನ್ನು ನೀನು ಹೇಗೆ ಎದುರಿಸುತ್ತೀಯ ಎಂದು ಹೇಳುತ್ತಾನೆ. ಮೂರನೆಯ ಪ್ರಶ್ನೆ, ಧರ್ಮರಾಯನ ಮಾತಿಗೆ ಅಭಿಮನ್ಯು ಕೊಡುವ ಉತ್ತರವೇನು? ಉತ್ತರ, ಧರ್ಮರಾಯನ ಮಾತಿಗೆ ಅಭಿಮನ್ಯು ಅವರೆಲ್ಲ ಮೃಗಜಲದಂತೆ, ಅದರಲ್ಲಿ ದೋಣಿಯನ್ನು ನಡೆಸಲು ಸಾಧ್ಯವೇ? ಲೆಪ್ಪದ ಉರುಗನನ್ನು ಹಿಡಿಯಲು ಗರುಡ ಮಂತ್ರ ಬೇಕೇ? ಮೋಸದ ಆಲೋಚನೆಯಿಂದ ಮಾಡಿದ ಈ ವ್ಯೂಹಕ್ಕೆ ನಾನು ಅಂಜುವುದಿಲ್ಲ. ನನ್ನನ್ನು ಯುದ್ಧಕ್ಕೆ ಕಳುಹಿಸಿಕೊಡಿ, ನಾನು ಯುದ್ಧದಲ್ಲಿ ಗೆದ್ದು ಬರುತ್ತೇನೆ ಎಂದು ಹೇಳಿದನು. ಮುಖ್ಯ ಪ್ರಶ್ನೆ, ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಲೆಪ್ಪದುರುಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಎಂದರೇನು? ಉತ್ತರ, ಹಾವನ್ನು ಹಿಡಿಯಲು ಗರುಡ ಮಂತ್ರವನ್ನು ಬಳಸುತ್ತಾರೆ. ವಿಗ್ರಹಗಳನ್ನು ಮಾಡಲು ಬಳಸುವ ಎರಕದಿಂದ ಮಾಡಿದ ಹಾವನ್ನು ಹಿಡಿಯಲು ಗರುಡ ಮಂತ್ರದ ಅವಶ್ಯಕತೆ ಇಲ್ಲ ಎಂದು ಸೂಚಿಸುವುದಾಗಿದೆ. ಎರಡನೆಯ ಪ್ರಶ್ನೆ, ನಿಮ್ಮಡಿಯಾಳಿಗಳಿಗೆ ಔತಣ ಇಕ್ಕುವನು ಎಂದು ಅಭಿಮನ್ಯು ಹೇಳಲು ಕಾರಣವೇನು? ಉತ್ತರ, ಅಭಿಮನ್ಯು ಧರ್ಮರಾಯನಿಗೆ ಗಾಳಿ ಬೆವರುವುದಿಲ್ಲ, ಬೆಂಕಿಯ ಜ್ವಾಲೆ ಹಿಮಕ್ಕೆ ಹೆದರುವುದಿಲ್ಲ. ಇಂತಹ ಸ್ಪರ್ಧಾತ್ಮಕ ಯುದ್ಧಕ್ಕೆ ನನ್ನನ್ನು ಬಾಲಕನೆಂದು ಪರಿಗಣಿಸದೆ, ಆತಂಕವನ್ನು ಮಾಡಿಕೊಳ್ಳದೆ ನನಗೆ ಅಪ್ಪಣೆ ಕೊಡಿ. ಶತ್ರುಗಳನ್ನು ಸಾಯಿಸಿ ನಿಮ್ಮ ಕಣ್ಣುಗಳಿಗೆ ಔತಣಕೂಟವನ್ನು ಇಕ್ಕುವೆ ಎಂದು ಹೇಳುತ್ತಾನೆ. ಮೂರು, ವೈರಿವ್ಯೂಹದೊಳಗೆ ಇರುವ ವೀರರು ಯಾರು? ಉತ್ತರ, ವೈರಿ ವ್ಯೂಹದೊಳಗೆ ಇರುವ ವೀರರು ಕೃಪ, ಗುರುನಂದನನಾದ ಅಶ್ವತ್ಥಾಮ, ಕರ್ಣ, ಭೂರಿಶ್ರವ ಮತ್ತು ಜಯದ್ರಥ. ಇನ್ನು ಈ ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಮೊದಲನೆಯ ಸಂದರ್ಭ, ಶಿಶುವು ನೀನೆಲೆ ಮಗನೇ ಕಾದುವರ ಸಮಬಲರು ಕಣ. ಆಯ್ಕೆ, ಈ ವಾಕ್ಯವನ್ನು ಕುಮಾರವ್ಯಾಸರು ಬರೆದಿರುವ ಅಭಿಮನ್ಯು ಪರಾಕ್ರಮ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಯಾರು? ಧರ್ಮರಾಯ ಹೇಳಿದರು. ಯಾರಿಗೆ? ಅಭಿಮನ್ಯುವಿಗೆ ಹೇಳಿದನು. ಎರಡನೆಯ ಸಂದರ್ಭ, ಕೊಡನ ಮಗನ ಕುಮಂತ್ರದೊಡ್ಡಿನ ಕಡಿತ ಕಾಣನಂಜುವೇನೆ. ಆಯ್ಕೆ, ಈ ವಾಕ್ಯವನ್ನು ಕುಮಾರವ್ಯಾಸರು ಬರೆದಿರುವ ಅಭಿಮನ್ಯು ಪರಾಕ್ರಮ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಯಾರು? ಅಭಿಮನ್ಯು ಹೇಳಿದ. ಯಾರಿಗೆ? ಧರ್ಮರಾಯನಿಗೆ ಹೇಳಿದ.
ಮೂರನೆಯ ಸಂದರ್ಭ, ನೀ ಗೆಲುವಂದ ನೀ ಗೆಲುವಂಜಿವೆಂತೈ ಸಮರವಿದು ಸಾಮಾನ್ಯವೆಲ್ಲೆಂದ. ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸರು ಬರೆದಿರುವ ಅಭಿಮನ್ಯು ಪರಾಕ್ರಮ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಯಾರು? ಧರ್ಮರಾಯ ಹೇಳಿದ. ಯಾರಿಗೆ? ಅಭಿಮನ್ಯುವಿಗೆ ಹೇಳಿದ. ನ ನಾಲ್ಕನೆಯ ಸಂದರ್ಭ, ಬಾಲ ನಿವಣ್ಣ ಬಾಲ ನೀವೆನ್ನದಿರು ದುಗುಡವ ತಾಳಲಾಗದು ಬೊಪ್ಪ. ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸರು ಬರೆದಿರುವ ಅಭಿಮನ್ಯು ಪರಾಕ್ರಮ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಯಾರು? ಅಭಿಮನ್ಯು ಹೇಳಿದನು. ಯಾರಿಗೆ? ಧರ್ಮರಾಯನಿಗೆ ಹೇಳಿದನು. ಇನ್ನು ಮುಂದೆ ಕೊಟ್ಟಂತಹ ಈ ಮುಖ್ಯ ಪ್ರಶ್ನೆಯಲ್ಲಿ ಅ ಪಟ್ಟಿಯಲ್ಲಿನ ಪದಗಳಿಗೆ ಆ ಪಟ್ಟಿಯಲ್ಲಿನ ಅರ್ಥ ನೀಡಲಾಗಿದೆ. ಪಟ್ಟಿಗಳ ಪದಗಳನ್ನು ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಆ ಪಟ್ಟಿ. ಒಂದು ಅದಟು ಪರಾಕ್ರಮ, ಸೈರಿಸಲಾಪೆ ತಡೆದುಕೊಳ್ಳಲು ಸಾಧ್ಯ, ಅಮ್ಮೆನು ಸಾಧ್ಯವಾಗುವುದಿಲ್ಲ, ಅಸಧಳ ಅಸಾಧ್ಯ, ಖಂಡಿಗ ಖಂಡಿಗೆಳೆ ನಾಶ ಮಾಡು, ನೇಮ ಅಪ್ಪಣೆ. ಇನ್ನು ಮುಖ್ಯ ಪ್ರಶ್ನೆ ಉ, ಈ ವಾಕ್ಯವನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ ಭಾಷೆಯಲ್ಲಾದ ಬದಲಾವಣೆಯನ್ನು ಗುರುತಿಸಿ. ಅಭಿಮನ್ಯು ಜನಪ ಜನಪನ ಆಂಗ್ರಿಗೆ ಮಣಿದು ಕೈ ಮುಗಿದು ಎನಗೆ ಬೆಸಸೈ ಬೊಪ್ಪ ಮಹಾ ಆಹವದ ಒಳಗೆ ಪದ್ಮವ್ಯೂಹ ಭೇದನವ ತಾ ಬಲ್ಲೆನು ಅನುವರವ ಗೆಲುವೆನು ಅಹಿತರನು ಕೃತಾಂತನ ಮನೆಗೆ ಕಳ ಕಳುಹುವೆನು ನೀನ್ ಎನಿತು ಚಿಂತಿಸಲೇಕೆ ಕಾಳ ಕಾಳಗಕ್ಕೆ ಎನ್ನ ಕಳುಹು ಎಂದ. ಇದರ ಹೊಸಗನ್ನಡ ರೂಪವನ್ನು ನೋಡೋಣ.
ಅಭಿಮನ್ಯು ಧರ್ಮರಾಯನ ಪಾದಕ್ಕೆ ನಮಸ್ಕರಿಸಿ ಕೈ ಮುಗಿದು, ನನಗೆ ಅಪ್ಪಣೆ ಮಾಡಿ ದೊಡ್ಡಪ್ಪ, ಈ ಯುದ್ಧದ ಪದ್ಮವ್ಯೂಹವನ್ನು ಭೇದಿಸುವುದು ನನಗೆ ತಿಳಿದಿದೆ. ಯುದ್ಧವನ್ನು ಗೆಲ್ಲುವೆನು, ಶತ್ರುಗಳನ್ನು ಯಮನ ಮನೆಗೆ ಕಳುಹಿಸುವೆನು. ನೀನು ಚಿಂತಿಸಬೇಡ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ಎಂದನು. ಇನ್ನು ಚಟುವಟಿಕೆಗೆ ಸಂಬಂಧಪಟ್ಟಂತೆ ಪಠ್ಯದಲ್ಲಿನ ಈ ಸಾಲುಗಳನ್ನು ಓದಿ ಅರ್ಥ ಮಾಡಿಕೊಳ್ಳಿ ಅಂತ ಇದೆ. ವಿಷಯವನ್ನು ಮನಸ್ಸಿಗೆ ನಾಟುವಂತೆ ಮಾಡಲು ಅದೇ ರೀತಿಯ ಮತ್ತೊಂದು ವಿಷಯದ ಮೂಲಕ ಹೇಳುವುದನ್ನು ರೂಪಕ ಎನ್ನುತ್ತಾರೆ. ಅಭಿಮನ್ಯು ಧರ್ಮರಾಯನಿಗೆ ತನ್ನ ಧೈರ್ಯ, ಪರಾಕ್ರಮ, ಸಾಹಸಗಳನ್ನು ತಿಳಿಸಲು ಬಳಸುವ ರೂಪಕಗಳನ್ನು ಕೆಳಗೆ ನೀಡಲಾಗಿದೆ. ಇವುಗಳನ್ನು ಅರ್ಥ ಮಾಡಿಕೊಂಡು ವಿವರಿಸಿರಿ. ಒಂದು, ಮರೀಚಿಯ ತೊರೆಗೆ ಹುರುಗೋಲಿ ಇಡುವರುಂಟೆ. ಇದು ಮೃಗಜಲದ ನದಿಯಲ್ಲಿ ದೋಣಿಯನ್ನು ನಡೆಸಲು ಸಾಧ್ಯವೇ? ಎರಡನೆಯದು, ಲೆಪ್ಪದೂರುಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು. ಲೋಹದ ಹಾವನ್ನು ಹಿಡಿಯಲು ಗರುಡ ಮಂತ್ರವು ಏಕೆ? ಮೂರು, ಗಾಳಿ ಬೆ ಮರುವುದುಂಟೆ? ಗಾಳಿ ಬೆವರುವುದುಂಟೆ? ನಾಲ್ಕು, ವಹ್ನಿ ಜ್ವಾಲೆ ಹಿಮಕ್ಕಂಜುವುದೇ? ಅಗ್ನಿ ಜ್ವಾಲೆ ಹಿಮಕ್ಕೆ ಅಂಜುವುದೇ? ಮಂಜಿನ ಮೇಲುಗಾಳಿಗವುಂಟೆ ಬಲು ಬೆಸುಗೆಯ ಬಿಸಿಲೊಳಗೆ? ಕಡು ಬೇಸಿಗೆಯ ಬಿಸಿಲಿನೊಳಗೆ ಮಂಜಿನ ಸ್ಪರ್ಧಾತ್ಮಕವಾದ ಯುದ್ಧ ನಡೆಯುವುದುಂಟೆ? ಛಂದಸ್ಸಿಗೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೀಡಲಾಗಿದೆ.
ಮಕ್ಕಳೇ, ಇಲ್ಲಿಯವರೆಗೆ ಪದ್ಯ ಎಂಟು ಅಭಿಮನ್ಯು ಪರಾಕ್ರಮ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.